ಆಗಸ್ಟ್ 29ನೇ ತಾರೀಕು ನಾವೆಲ್ಲ ಕೂಡ ಧರ್ಮಸ್ಥಳದಲ್ಲಿ ಸುಮಾರು 10:30 ಗಂಟೆಗೆ ಮೇನ್ ಗೇಟಲ್ಲಿ ಒಂದು ಸೇರಬೇಕು. ಅದು 11ರಿಂದ 1 ಗಂಟೆ ತನಕ ಆ ಕಾರ್ಯಕ್ರಮ ಇದ್ದೇ ಇರ್ತದೆ. ಅದರಿಂದ ಪ್ರತಿ ಊರಿನ, ಪ್ರತಿ ನಗರದ, ಪ್ರತಿ ತಾಲೂಕಾ, ಡಿಸ್ಟಿಕ್ಕಿನ ಎಲ್ಲ ಅಧ್ಯಕ್ಷರಿಗೆ ಮತ್ತು ಆ ಊರಿನ ಎಲ್ಲ ಕಮಿಟಿಯವರಿಗೆ ನಾವು ಅಪೇಕ್ಷಿಸುವುದೇನೆಂದರೆ, ನಿಮ್ಮ ಊರಿನಿಂದ, ನಿಮ್ಮ ನಗರನಿಂದ ಎಷ್ಟು ಜನ ಹೆಚ್ಚಿಗೆ ಹೆಚ್ಚಿಗೆ ಕರ್ಕೊಂಡು ಬರ್ತೀರೋ ಅಷ್ಟು ಭಾರಿ ಒಳ್ಳೆಯದು. ನೀವು ಕರ್ಕೊಂಡು ಬರಲೇಬೇಕು. ಧರ್ಮಸ್ಥಳ ಮತ್ತು ನಾವು ವೀರೇಂದ್ರ ಹೆಗ್ಗಡೆಯವರ ಪರಿವಾರಕ್ಕೆ ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ಇರಬೇಕು. ಅವ್ರಿಗೆ ಬಂದಿರುವ ಕಷ್ಟಗಳನ್ನು, ಉಪಸರ್ಗಗಳನ್ನು ದೂರ ಮಾಡಲೇಬೇಕು. ಅವ್ರಿಗೆ ಕಷ್ಟ ಅಂದರೆ ಅದು ನಮಗೆ ಕಷ್ಟ. ಅದರಿಂದ ನಾವು ಎಲ್ಲ ಭಟ್ಟಾರಕರು ಒಂದು ಸೇರ್ತಾ ಇದ್ದೇವೆ. ಅದರಿಂದ ನೀವು ಕೂಡ ಅಲ್ಲಿ ಒಂದು ಸೇರಬೇಕು. ಇದರಲ್ಲಿ ಯಾರೂ ಕೂಡ ಹಿಂಜರಿಬಾರ್ದು, ಆಲಸ್ಯ ಮಾಡಬಾರ್ದು. ಎಲ್ಲರೂ ತಮ್ಮ ಮನಸ್ಸಿಂದ ಎಲ್ಲರೂ ಬರಬೇಕು. ಮತ್ತು ಎಷ್ಟು ಸಂಘ ಸಂಸ್ಥಾನಗಳಿದೆಯೋ ನೀವು ಎಲ್ಲರೂ ಕೂಡ ಏರ್ಪಾಡು ಮಾಡ್ಕೊಂಡು ಬರಬೇಕು. ಅಥವಾ ಬೆಂಗಳೂರಿನಲ್ಲಿ ಕರ್ನಾಟಕ ಜೈನ ಅಸೋಸಿಯೇಷನ್ದವರು ಕೂಡ ಮೀಟಿಂಗ್ ಆಗಿ ಅವರು ಕೂಡ 15ರಿಂದ 20 ಬಸ್ ಬರುವಾಗೆ ಏರ್ಪಾಡುಗಳನ್ನು ಮಾಡಿಕೊಂಡಿದ್ದಾರೆ. ಹಾಗೆ ಪ್ರತಿಯೊಂದು ನಗರದಿಂದನೂ, ಅದು ತುಮಕೂರು ಇರ್ಬೋದು, ಹಾಸನ ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾಂ ಇರ್ಬೋದು, ಬೆಳಗಾವಿನ ಏರಿಯಾ ಫುಲ್ ಇರ್ಬೋದು, ಮಹಾರಾಷ್ಟ್ರದಿಂದ ಇರ್ಬೋದು, ಕೇರಳ, ಆಂಧ್ರ, ತಮಿಳುನಾಡು ಎಲ್ಲ ಕಡೆಯಿಂದನೂ ಕೂಡ ಎಲ್ಲ ಸ್ವಾಮೀಜಿಯವರ ಭಕ್ತಾದಿಗಳು, ಹೆಗ್ಡೆಯವರ ಭಕ್ತಾದಿಗಳು, ಮತ್ತು ಇದರಲ್ಲಿ ಜೈನರು ಮಾತ್ರ ಅಲ್ಲ, ಆ ಧರ್ಮಸ್ಥಳದ ಭಕ್ತಾದಿಗಳು ಹಿಂದೂಗಳು ಕೂಡ ಸಹಿ ಎಲ್ಲರೂ ಸೇರಿ ಆ ಧರ್ಮಸ್ಥಳಕ್ಕೆ 29ನೇ ತಾರೀಕು ಬರಬೇಕು. ನಾವು ಯಾರಂತ ಇಲ್ಲಿ ತೋರಿಸ್ಬೇಕು. ಆ ಒಂದು ಅಧರ್ಮಿಗಳ ಅನ್ನು ನಾವು ಓಡಿಸ್ಬೇಕು, ಅವರನ್ನು ಸರಿ ಮಾಡಬೇಕು. ಈ ಒಂದು ಅಧರ್ಮ ನಡೆಯುವುದು ನಮಗೂ ಮಾತ್ರ ಅಲ್ಲ, ಪ್ರತಿ ಒಂದು ಧರ್ಮಕ್ಕೂ ಕೂಡ ಆ ಹಾನಿ ಆಗ್ತಾ ಇದೆ. ಅದರಿಂದ ಇದನ್ನು ಸರಿ ಮಾಡಬೇಕು. ಸರ್ಕಾರವು ಕೂಡ ಇದಕ್ಕೆ ಸಹಕರಿಸಬೇಕು. ಸರ್ಕಾರವು ಆ ಅಧರ್ಮಿಗಳಿಗೆ ತಕ್ಕ ಉತ್ತರವನ್ನು, ದಂಡವನ್ನು ಕೊಡಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು ಅಂತೇಳಿ ಹೇಳಿ, ಎಷ್ಟು ತನಕ ಅವರ ಉಪಸರ್ಗ ದೂರವಾಗುವುದಿಲ್ವೋ ಅಷ್ಟು ತನಕ ನಾವೆಲ್ಲರೂ ಕೂಡ ಹೆಗ್ಡೆಯವರ ಜೊತೆಯಲ್ಲಿ ಇದ್ದೇ ಇರ್ತೇವೆ, ಇರಬೇಕು. ಅದರಿಂದ ನೀವೆಲ್ಲರೂ ಬರಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಅಪೇಕ್ಷಿಸುತ್ತಾ, ಆವತ್ತಿನ ದಿನ ನಿಮ್ಮ ಕರೆಯನ್ನು, ಅಂದರೆ ನಿಮ್ಮ ಬರಿಗೆಯನ್ನು ನಾವು ಎದುರು ನೋಡ್ತೇವೆ. ಅಲ್ಲಿ ಧರ್ಮಸ್ಥಳದಲ್ಲಿ ಕೂಡ ನೀವು ಬರುವುದಕ್ಕೆ ಎಲ್ಲ ರೀತಿಯಾದ ವ್ಯವಸ್ಥೆ ಮಾಡಿದ್ದಾರೆ. ಆ ಒಂದು ಫೋನ್ ನಂಬರ್ ಕೊಡ್ತೇವೆ, ಆ ಫೋನ್ ನಂಬರ್ ನೀವು ನೋಟ್ ಮಾಡಿಕೊಳ್ಳಿ. ಅಲ್ಲಿ ಪಾರ್ಶ್ವನಾಥರಂತ ಅಲ್ಲಿ ಇರ್ತಾರೆ, ದೀಕ್ಷಿತ್ ಅಂತ ಇರ್ತಾರೆ, ಮಹೇಶ್ ಅಂತ ಅಲ್ಲಿ ಇರ್ತಾರೆ. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 829 6655533. ಈ ನಂಬರಿಗೆ ನೀವು ಫೋನ್ ಮಾಡಿ ಕೇಳಿದರೆ ನಿಮಗೆಲ್ಲ ವ್ಯವಸ್ಥೆ ಮಾಡ್ತಾರೆ. ನೀವು ಮುಂದಿನ ದಿವಸ ಬರುವುದಾದರೂ ಕೂಡ ಬಂದು ಅಲ್ಲಿ ಉಳ್ಕೋಬೋದು. ಇಷ್ಟು ವ್ಯವಸ್ಥೆ ಇದೆ, ನೀವೆಲ್ಲರೂ ಬರಬೇಕು. ಅದೇ ನಮ್ಮ.